ಅವರೇ ಬಂದು ಸರೆಂಡರ್ ಆದರೆ ಒಳ್ಳೆಯದು, ಇಲ್ಲಾಂದರೆ ಹುಡುಕ್ತಾರೆ.
ವಿಧಾನಸೌಧದಲ್ಲಿ ಸರ್ ನಿಗೂಢ ಪ್ರಕರಣ, ಬೈರತಿ ಸುರೇಶ್ ಅವರ ಕಚೇರಿನಲ್ಲಿ ವ್ಯಕ್ತಿಯೊಬ್ಬರು 200 ಗ್ರಾಂ ಚಿನ್ನ ಮತ್ತೆ 1.25 ಲಕ್ಷ, 1 ಲಕ್ಷ ಚಿಲ್ಲರೆ ಹಣ ಬ್ಯಾಗ್ ಇಟ್ಟು 2 ದಿನ ಆದ ನಂತರ ಬಂದು ನೋಡ್ತಾರಂತೆ, ಮಾಯ ಆಗಿದೆ ಅಂತೆ, ದೂರು ದಾಖಲಾಗಿದೆ. ಆ ಕಚೇರಿಗೆ ಯಾಕೆ ತಗೊಂಡು ಹೋದ ಏನೆಲ್ಲ ತುಂಬಾ ಅನುಮಾನ ಇದೆ ಸರ್.
ಇಲ್ಲ, ಫಸ್ಟ್ ಆಫ್ ಆಲ್ ಗೇಟ್ನಿಂದ ಒಳಗಡೆ ಆ ಬ್ಯಾಗ್ ಹೆಂಗೋಯ್ತು ಅನ್ನೋದು ನನ್ನ ಕನ್ಸರ್ನ್.
ಏನೋ ತನಿಖೆಗೆ ಆದೇಶ ಮಾಡ್ತೀರಾ ಅಂತ.
ಅದಕ್ಕಾಗಿ ನಾನು ಈಗಾಗಲೇ ತನಿಖೆ ಆರ್ಡರ್ ಮಾಡಿದ್ದೀನಿ. ಯಾವ ರೀತಿ ಬ್ಯಾಗು ಯಾವ ಗೇಟ್ನಲ್ಲೇ ಎಂಟ್ರಿ ಆಯಿತು ಮತ್ತು ಅವರು ಅಲ್ಲಿಯವರೆಗೂ ಒಬ್ಬ ಸಚಿವರ ಕಚೇರಿವರೆಗೂ ಬ್ಯಾಗ್ ಹೋಗುತ್ತೆ ಅಂದರೆ ಅನ್ನೋಟಿಸ್ಡ್, ಅದು ಹೆಂಗಾಗಿದೆ ಅನ್ನೋದನ್ನು ಪತ್ತೆ ಹಚ್ಚಬೇಕು ಅಂತ ಹೇಳಿ ಹೇಳಿದ್ದೀನಿ. ಅದು ಇವತ್ತು ನಾಳೆ ಅವರು ನನಗೆ ಎಲ್ಲ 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 ನಾನು ಈಗಾಗಲೇ ಕಮಿಷನರ್ಗೂ ಹೇಳಿ, ಜಾಯಿಂಟ್ ಕಮಿಷನರು ಅವರು ಅವರ ಜವಾಬ್ದಾರಿ ತೊಗೊಂಡಿದ್ದಾರೆ, ಅದನ್ನು ಪತ್ತೆ ಹಚ್ತೀವಿ.
ಯಾರು ಕೇಳಿದ್ರು, ಯಾರಿಗೆ ಕೊಡೋದಿತ್ತು ತಂದಿದ್ರು,
ಯಾಕಂದ್ರೆ ಹಿಂದೆನೂ
ಯಾಕೆಂದರೆ ಅವರು ಕಳ್ತನ ಆಗಿರೋದು ಸೆಕೆಂಡ್ರಿ, ಆದರೆ ಅದು ಬ್ಯಾಗೇ ಹೆಂಗೆ ಬಂತು ವಿಧಾನಸೌಧದ ಒಳಗಡೆ ಅನ್ನೋಟಿಸ್ ಆಗಿ ಅಂತೇಳಿ.
ಎಲ್ಲಿಗೆ ಅವರು
ಈಗ ನಮ್ಮ ಹತ್ರ ಅಲ್ಲೆಲ್ಲ CCTV cameras ಎಲ್ಲ ಇದೆ ಅಲ್ವಾ, ಅದರಲ್ಲೇ ಈಗ ಅವನು ಯಾರು ತೊಗೊಂಡೋಗಿದ್ದಾನೆ ಅವನು ಸಿಕ್ಕಿರೋದು, ಯಾರೋ ನವೀನ್ ಅಂತ ಒಬ್ಬ ವ್ಯಕ್ತಿ. ಬಟ್ ಒಳಗಡೆ ಬಂದಿದ್ದು ಹೇಗೆ ಅನ್ನೋದನ್ನು ಪತ್ತೆ ಹಚ್ಚಿ ಅದು ಯಾಕೆ ತಂದರು ಏನು ಅದೆಲ್ಲ ತನಿಖೆ ಮಾಡ್ತೀವಿ.
ನಾಳೆ KSCA ಸಭೆ ಇದೆಯಲ್ಲ ಸರ್, ತೀರ್ಮಾನ ಒಂದು RCB ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಸಿಗುತ್ತಾ ಅಂತ?
ಗುಡ್ ನ್ಯೂಸ್ ಸಿಗುತ್ತಾ ಸರ್ ನಾಳೆ?
ಅಲ್ಲ, ಗುಡ್ ನ್ಯೂಸು ಬ್ಯಾಡ್ ನ್ಯೂಸು ಅಂತ ಏನಿಲ್ಲ. ಅಲ್ಲಿ ಅವರಿಗೆ ಜಸ್ಟಿಸ್ ಕುನ್ಹಾ ಅವರ ವರದಿ ಪ್ರಕಾರ ಅವ್ರು ಏನೆಲ್ಲ ಕಂಪ್ಲೈ ಮಾಡಿದ್ದಾರೆ ಅಂತ ನೋಡ್ತೇವೆ. ಈಗಾಗಲೇ ನಾನು ಅದಕ್ಕಾಗಿ ಒಂದು ಕಮಿಟಿಯನ್ನೇ ಸೆಟಪ್ ಮಾಡಿದ್ದೆ. ಮಾನ್ಯ ಮಹೇಶ್ವರರಾವ್ ಅವರು ನಮ್ಮ BBMP commissioner, ಅವರು ನಮ್ಮ ಪೊಲೀಸ್ ಕಮಿಷನರು ಎಲ್ಲರೂ ಕೂಡ ನಾಳೆ ಚರ್ಚೆ ಮಾಡ್ತೀವಿ. ಅದೆಲ್ಲವನ್ನು ಚರ್ಚೆ ಮಾಡಿ ಒಂದು short term, long term, medium term ಅಂತ ಹೇಳಿ ನಾವು ಮಾಡಿದ್ದಾರೆ. ಯಾಕೆಂದರೆ ನಾವು ಇಮಿಡಿಯೇಟಾಗಿ ನೀವೆಲ್ಲವನ್ನು ಮಾಡಿ ಅಂದರೆ ಮಾಡೋದಕ್ಕೂ ಅವ್ರಿಗೂ ಕಷ್ಟ ಆಗ್ಬೋದು. ಇಮಿಡಿಯೇಟಾಗಿ ಶಾರ್ಟ್ ಟರ್ಮ್ ಏನು ಕಂಪ್ಲೈ ಮಾಡಬೇಕಾಗಿದೆ ಅದನ್ನೆಲ್ಲ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಅವರು ಎಷ್ಟು ಮಟ್ಟಿಗೆ ಮಾಡಿದ್ದಾರೆ ಅಂತ ಅವರು ವರದಿ ಕೊಡ್ತಾರೆ. ನಮ್ಮವರು ಕೂಡ ಈಗಾಗಲೇ ಹೋಗಿ ಇನ್ಸ್ಪೆಕ್ಷನ್ ಮಾಡಿದ್ದಾರೆ, 2 ಸಾರಿ ಮಾಡಿದ್ದಾರೆ. ಸೊ ಅವರ ವರದಿನೂ ಬರುತ್ತೆ, ಚರ್ಚೆ ಮಾಡ್ತೀವಿ.
ಸಮಾಧಾನ
ಯಾವುದು ಸಮಾಧಾನ ಆದರೆ ಅಲೋ ಮಾಡ್ತೀವಿ, ಇಲ್ಲದೇ ಇದ್ದರೆ ಮಾಡೋದಿಲ್ಲ.
ರೀಪೋಸ್ಟಿಂಗ್ ಆಗ್ತಿದೆಯಾ ಸರ್? ಕಾಲ್ ತುಳಿತದಲ್ಲಿ ಸಸ್ಪೆಂಡ್ ಆಗಿದ್ರಲ್ಲ ಅಧಿಕಾರಿಗಳು, ರೀಪೋಸ್ಟಿಂಗ್ ಆಗ್ತಿದೆ.
ಅವೆಲ್ಲ ಆಗ್ತಾಯಿದೆ, ಅದೆಲ್ಲ ಆಗ್ತಾಯಿದೆ.
ಶೇಖರ್ ಅವ್ರಿಗೆ DCP, Davanagere SP ಮಾಡಿದ್ದಾರೆ.
ಈಗ ನಾರ್ಮಲ್ಲಿಗೆ ಬಂದಿದೆ ಎಲ್ಲ. ಎಲ್ಲ ಇವ್ರನ್ನ ರೀಇನ್ಸ್ಟೇಟ್ ಮಾಡಿ ಅವರಿಗೇನು ಪನಿಷ್ಮೆಂಟು ಮತ್ತೊಂದು ಕೊಡಬೇಕಾಗಿದೆ, ಎನ್ಕ್ವೈರಿಗಳು ಅದೆಲ್ಲ ಕನ್ಫರ್ಮ್ ಆಗುತ್ತೆ. ಆದರೆ ಅವ್ರನ್ನ ಅಷ್ಟು ಜನನ ಆಚೆ ಇಟ್ಟು ಸೀನಿಯರ್ ಆಫೀಸರ್ಸನ್ನು ಸಾಧ್ಯ ಇಲ್ಲ ಅಂಥೇಳಿ ಮುಖ್ಯಮಂತ್ರಿಗಳು ರೀಇನ್ಸ್ಟೇಟ್ ಮಾಡಿದ್ದಾರೆ. ಅದ್ರ ಮೇಲೆ ಪೋಸ್ಟಿಂಗ್ಸ್ ಎಲ್ಲ ಕೊಡ್ತಾಯಿದ್ದೀವಿ.
ಸರ್, 35 ಜನ ಶಾಸಕರು ವಿದೇಶಿ ಟೂರ್ಗೆ ಹೋಗ್ತಾ ಇದ್ದಾರೆ.
Thank you.